ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಯಾರಬ್ ನಗರ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಸೈಯದ್ ಶಬೀರ್ ರವರು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹಿಂದೂ ಬಾಂಧವರಿಗೆ ಸೀರೆ ಹಾಗೂ ಕಬ್ಬು, ಎಳ್ಳು, ಬೆಲ್ಲ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮವು ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಬಿ ಗುರ್ರಪ್ಪ ನಾಯ್ಡುರವರು ಹಾಗೂ ರಘುನಾಥ್ ನಾಯ್ಡುರವರ ಸಹಯೋಗದೊಂದಿಗೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತ.
ಇವತ್ತು ನಾವು ಈ ಕಾರ್ಯಕ್ರಮ ಆಚರಣೆ ಇರೋದು ಮಕರ ಸಂಕ್ರಾಂತಿದ ಹಬ್ಬದ ಪ್ರಯುಕ್ತ ಮಾಡಿದ್ದೀವಿ. ನಮ್ಮ ಪದ್ಮನಾಭ ಕ್ಷೇತ್ರದ 171 ಇದು ಕ್ಷೇತ್ರದಲ್ಲಿ ವಾರ್ಡ್ ನಂಬರ್ 3 ಯಾರಬ್ ನಗರ. ಈ ವಾರ್ಡಿನ ಎಲ್ಲ ಜನತೆಗೆ, ಎಲ್ಲ ಮನೆಯವ್ರಿಗೆ ಒಂದೊಂದು ಮನೆಗೆ ಒಂದು ಸೀರೆ, ಒಂದು ಎರಡು ಕಬ್ಬನ್ನು ಕೊಡ್ತಾ ಇದ್ದೀವಿ. ಎಲ್ಲ ವಾರ್ಡಲ್ಲಿ ಎಲ್ಲ ಮನೆಗೆ ಕೊಟ್ಟಿದ್ದೀವಿ, ನೀವು ನೋಡ್ತಾ ಇದ್ದೀರಾ. ನಾವು ಇದು ಇಲ್ಲಿದೆ ನಮ್ಮ ಈ ಪ್ರೋಗ್ರಾಮ್ ಕಾರ್ಯಕ್ರಮ ಒಂದು ನಾವು ನಮ್ಮ ಲೋಕಲ್ ಲೀಡರ್ ಆಗಿರುವ ನಮ್ಮ ನಾಯಕರು, ನಮ್ಮ ಗುರುಗಳು, ಅವ್ರ ನೇತೃತ್ವದಲ್ಲಿ ಮಾಡ್ತಿರೋ ಡಾಕ್ಟರ್ ಗುರುಪ ನಾಯ್ಡು ಅವರ ನೇತೃತ್ವದಲ್ಲಿ ಮಾಡ್ತಾ ಇದೀವಿ. ಹಾಗೂ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ಅವ್ರ ನೇತೃತ್ವದಲ್ಲಿ ಮತ್ತೆ ಜಿ.ಸಿ. ಚಂದ್ರಶೇಖರ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ರಾಮನಗರಿ ಸಾಹೇಬರು ಅವರೆಲ್ಲ ನೇತೃತ್ವದಲ್ಲಿ ಮತ್ತೆ ನಮ್ಮ ಕರ್ನಾಟಕದ ನಾಯಕರಾದ ಬಿ.ಝೆಡ್ ಜಮೀರ್ ಖಾನ್ ಸಾಹೇಬ್ರವರ ನೇತೃತ್ವದಲ್ಲಿ ಈ ಪ್ರೋಗ್ರಾಮ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಈ ವಾರ್ಡಿನ ಜನತೆಗೆ ನಮ್ಮ ನಾಯಕರಾದ ಡಾಕ್ಟರ್ ಗೋಪನಾಯ್ಡು ಆದೇಶದ ಮೇಲೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವೆಲ್ಲ ನೋಡ್ತಾ ಇದ್ರ. ನಾವು ಎಲ್ಲಾ ಜನತೆಗೆ, ಯಾರನ್ನರ ಜನತೆಗೆ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯ ಹೇಳ್ತಾ ಈ ಮಾತನ್ನು.
ಎಲ್ಲ ಯಾರಪ್ಪ ವಾರ್ಡ್ ಹಿಂದೂ ಬಾಂಧವರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬದ ಈ ಸ್ಯಾರಿ ಕಬ್ಬನ್ನ ಕೊಡೋ ಕಾರಣ ನಮ್ಮ ಸೈಯದ್ ಶಬೀರ್ ಅವರು ಬಹಳಷ್ಟು ಬಹಳಷ್ಟು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಹಬ್ಬ ಶುಭಾಶಯ ಎಲ್ಲರೂ ಮನೆ ಮನೆ ಒಂದು ಸ್ಯಾರಿ ಕಬ್ಬನ್ನ ಕೊಡ್ತಾ ಇದ್ದಾರೆ. ನಮ್ಮ ನಾಯಕರ ಆದೇಶ ಮೇಲೆ, ಡಾಕ್ಟರ್ ಗುರುಪ್ರಭು ಆದೇಶ ಮೇಲೆ ಎಲ್ಲರೂ ಕೊಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಬರೋ ಚುನಾವಣೆಯಲ್ಲಿ ನಮ್ಮ ಸೈಯದ್ ಶಬೀರ್ ಅವರು ಯಾರಬ್ಬ ವಾರ್ಡ್ಗೆ ಆಸ್ಪಿರೆಂಟ್ ಆಗಿದ್ದಾರೆ. ಟಿಕೆಟ್ ಬಂದು ನಮ್ಮ ಶುಭಾಶಯಗಳು.
ಹಬ್ಬ ಏನು ಸಂಕ್ರಾಂತಿ ಹಬ್ಬ ಇವತ್ತು ಎಲ್ಲರಿಗೆ ಹಬ್ಬಕ್ಕೆ ಸೀರೆ ಬಟ್ಟೆ ಎಲ್ಲರಿಗೆ ಕೊಟ್ಟಿದ್ದೀವಿ ನಾವು. ಏನು ಯಾವತ್ತು ನಮ್ ಶಬೀರಣ್ಣ ಯಾವತ್ತೂ ಮೋಸ ಮಾಡಲಿಲ್ಲ. ಏನು ಸಹಾಯ ತುಂಬಾ ಮನೆ ಕೊಟ್ಟಿದ್ದಾರೆ. ಏನು ಬೇಕಾದ್ರೆ ಮನೆ ನೋಡಿ ಎಲ್ಲರಿಗೆ. ಇವ್ರಿಗೆ ತುಂಬಾ ದೇವ್ರು ಕೊಟ್ಟಿದ್ದೇನೆ, ಕೊಟ್ರೇನೆ ಯಾರಿಗೂ ಮೋಸ ಮಾಡ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಹೆಸರು ಇಲ್ಲ, ಬರೀ ಜನಗೆ ಒಂದ್ ಸಹಾಯ ಮಾಡ್ಬೇಕು ಅಂತ ಇವ್ರು ಮಾಡ್ತಾ ಇರೋದು.
ಬೇಸ್ ಸಿಕ್ಕಿದ್ರೆ ಕಾರ್ಪೊರೇಟರ್ ಅಂದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ.
ಇನ್ನ ಜಾಸ್ತಿ ಮಾಡ್ತಾರೆ.
ಕಾರ್ಪೊರೇಟರ್ ಆಗಿಲ್ಲ ಇನ್ನೂ ಅವರು, ಕಾರ್ಪೊರೇಟ್ ಆಗಿಲ್ಲ ಅಂದ್ರೂ ಎಲ್ಲಾ ಕೆಲಸ ಮಾಡ್ತಾ ಇದ್ದಾರೆ. ಸ್ಕೂಲಲ್ಲಿ ಎಲ್ಲಾರ್ಗು ಫ್ರೀ ಬುಕ್ಸ್ ಕೊಡ್ತಾರೆ. ವರ್ಷ ವರ್ಷ ಬಂದು ಎಲ್ಲಾರ್ಗು ಮನೆ 9 ಮನೆ ಕಟ್ಟಿ ಕೊಟ್ಟಿದ್ದಾರೆ ಮೇಲ್ಗಡೆ ಎಲ್ಲಾರ್ಗು.
DK Shivakumar ಸಾಹೇಬರು ಮತ್ತು GC Chandrashekhar ಕಾರ್ಯಾಧ್ಯಕ್ಷರು ಅವ್ರ ನೇತೃತ್ವದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಗ್ರೂಪ ನಾಯ್ಡು ಇಲ್ಲಿ ಲೋಕಲ್ ಲೀಡರ್ ಅವರು. ಈಗ ಇವ್ರು ಮಾಡ್ತಾ ಇರೋದು ನೋಡಿದ್ರೆ ನಮ್ಗೆ ಬಹಳ ಸಂತೋಷ ಆಗತ್ತೆ. ಪ್ರತಿ ಸಲಿನೂ ಇವರು ಸಮಾಜ ಸೇವಕರು, ಪ್ರತಿ ಸಲ ಇದೇ ರೀತಿ ಕೆಲಸ ಮಾಡ್ತಾ ಇರ್ತಾರೆ. ದೇವ್ರು ಇನ್ನ ಇವ್ರಿಗೆ ಹಾರೈಸ್ಲಿ, ಮುಂದೆ ಇವರು ಕಾರ್ಪೊರೇಟರ್ ಗೆದ್ದು ಬಂದು ಇನ್ನ ಜಾಸ್ತಿ ಕೆಲಸ ಮಾಡ್ಲಿ ಅಂತ ನಮ್ಮ ಆಸೆ ಇದೆ.
ಮೊಟ್ಟ ಮೊದಲನೇದಾಗಿ ಪದ್ಮನಗರ ವಿಧಾನಸಭಾ ಕ್ಷೇತ್ರದ ಯಾರಪ್ಪನಗರ ವಾರ್ಡ್ ನಂಬರ್ 3ರ ಸೈಯದ್ ಶಬೀರ್ ಅವ್ರ ಕಡೆಯಿಂದ ಇವರು ಬಂದು ಒಬ್ಬ ಒಳ್ಳೆ ಅದ್ಭುತ ಲೀಡರು. ನಮ್ಮ ಸಮಾಜಕ್ಕೆ ಆಗ್ಲಿ, ಹಿಂದೂ ಸಮಾಜಕ್ಕಾಗ್ಲಿ, ಎಲ್ಲ ಸಮಾಜಕ್ಕೆ ಒಂದು ಒಳ್ಳೆ ಅದ್ಭುತ ಲೀಡರು. ನಮ್ಮ ಯಾರಪ್ಪನಗರ ವಾರ್ಡ್ ಅಲ್ಲಿ ಬಹಳ ಅದ್ಭುತವಾದ ಕೆಲಸಗಳು ಮಾಡಿದ್ದಾರೆ. ಶೈಕ್ಷಣಿಕದಲ್ಲಿ ಇರ್ಬೋದು, ಎಜುಕೇಶನ್ ಆಗಿರ್ಬೋದು, ಮಕ್ಕಳಿಗೆ ಸ್ಕೂಲ್ ಫೀಸ್ ಆಗಿರ್ಬೋದು, ಮಕ್ಕಳಿಗೆ ಬುಕ್ಸ್ ಆಗಿರ್ಬೋದು, ಹಲವಾರು ರೀತಿ ಹಲವಾರು ಕೆಲಸಗಳಲ್ಲಿ ಪಾಲ್ಗೊಂಡಿದ್ದಾರೆ, ಹಲವಾರು ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ. ಇವತ್ತು ಅದೇ ತರದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಂದು ನಮ್ಮ ಹಿಂದೂ ಬಾಂಧವರಿಗೆ ಒಂದು ಉಡುಗೊರೆಯಾಗಿ ಕೊಡ್ತಾ ಇರ್ತಕ್ಕಂಥದ್ದು ನಮ್ಗೆಲ್ಲ ಒಂದು ಒಳ್ಳೆ ಸುದ್ದಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಇನ್ನ ಒಳ್ಳೆ ಶಕ್ತಿ ಕೊಟ್ಟಿ, ಅವ್ರಿಗೆ ಆರೋಗ್ಯ ಕೊಟ್ಟಿ ಕಾಪಾಡ್ಲಿ, ಅವರು ಇನ್ನ ಬಡವರಿಗೋಸ್ಕರ ಇನ್ನ ಒಳ್ಳೆ ಒಳ್ಳೆ ಕೆಲಸ ಮಾಡ್ಲಿ ಅಂತ ನಮ್ಮೆಲ್ಲರ ಶುಭಾರೈಕೆ.